ತುಮಕೂರು ನಗರದ ಡಾಕ್ಟರ್ ಬಿ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಹಿರೇಮಠದ ಡಾಕ್ಟರ್ ಶ್ರೀ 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 ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳ ಜನ್ಮವರ್ಧಂತಿ ಪ್ರಯುಕ್ತ ಸತ್ಯಕೀರ್ತಿ ಕಲಾ ಸಂಘದ ಉದ್ಘಾಟನೆ ಮತ್ತು ರಂಗಗೀತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನೂತನ ಸಂಘವನ್ನು ಉದ್ಘಾಟಿಸಿ ವಿಶೇಷ ಆಶೀರ್ವಚನ ಮಾಡಿದ ಶ್ರೀಗಳು, ತನ್ನ ಹುಟ್ಟಿದ ಹಬ್ಬದಂದು ಸತ್ಯಕೀರ್ತಿ ಕಲಾ ಸಂಘದ ರಂಗಭೂಮಿ ಕಲಾವಿದರು ತಮ್ಮ ಸಂಘವನ್ನು ಲೋಕಾರ್ಪಣೆ ಮಾಡಿಕೊಳ್ಳುತ್ತಿರುವುದಲ್ಲದೆ ಬೆಳಗ್ಗೆಯಿಂದಲೇ ಸಾವಿರಾರು ಜನರಿಗೆ ಉಚಿತ ಆರೋಗ್ಯ ಮತ್ತು ನೇತ್ರ ತಪಾಸಣೆಯನ್ನು ಮಾಡಿಸಿದ್ದಾರಲ್ಲದೆ ರಕ್ತದಾನ ಶಿಬಿರವನ್ನು ಆಯೋಜಿಸಿರುವುದು ನನಗೆ ತುಂಬಾ ಸಂತೋಷ ತಂದಿದೆ. ಇಷ್ಟು ಸಾಲದು ಎಂಬಂತೆ ವಿಶೇಷ ಚೇತನರಿಗೆ ವೀಲ್ ಚೇರ್ ವಿತರಣೆ, ಬಡ ಅನಾಥ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು, ಪಠ್ಯದ ಸಲಕರಣೆಗಳನ್ನು ನೀಡಿ ಅವರ ವಿದ್ಯಾರ್ಜನೆಗೆ ಸಹಕಾರಿಯಾಗಿದ್ದಾರೆ. ಈ ಸಂಘದವರು ಇನ್ನೂ ಮುಂದುವರೆದು ತೆರೆಯ ಹಿಂದೆ ಶ್ರಮಿಸುವ ಮೇಕಪ್ ಆರ್ಟಿಸ್ಟ್, ವಸ್ತ್ರಾಲಂಕಾರ ಕಲಾವಿದರು, ರಂಗಸಜ್ಜಿಕೆ ಕಲಾವಿದರು, ವಾದ್ಯಗಾರರು ಸೇರಿದಂತೆ ರಂಗ ಕಲಾವಿದೆ ವಿಶೇಷವಾಗಿ ಮಂಗಳಮುಖಿಯನ್ನು ಗುರುತಿಸಿ ಅಭಿನಂದನೆ ಸಲ್ಲಿಸಿರುವುದು ಗಮನಾರ್ಹ ಸಂಗತಿ. ಇದಲ್ಲದೆ ಹಿರಿಯ ಪತ್ರಕರ್ತರನ್ನು ಸಹ ಗುರುತಿಸಿ ಸನ್ಮಾನಿಸಿದ್ದಾರೆ. ಇದೊಂದು ವಿಶೇಷ ರೀತಿಯಾದ ಉದ್ಘಾಟನಾ ಸಮಾರಂಭ. ನಾನು ಇದುವರೆಗೂ ಈ ರೀತಿಯಾದ ವಿಭಿನ್ನವಾಗಿ ಆಲೋಚನೆ ಮಾಡಿ ಉದ್ಘಾಟನೆ ಮಾಡಿರುವುದು ಕಂಡಿಲ್ಲ. ಜೊತೆಗೆ ತಮ್ಮ ಸಂಘಕ್ಕೆ ಮತ್ತು ತಮ್ಮಗಳಿಗೆ ಇವರೆಲ್ಲರ ಶ್ರೀರಕ್ಷೆಯಿಂದ ತಮ್ಮ ಸಂಘವು ಮತ್ತಷ್ಟು ಅಭಿವೃದ್ಧಿ ಹೊಂದಿ ನೂರಾರು ಜನರಿಗೆ ಆಶ್ರಯದಾತರಾಗುವಂತೆ ಆಗಲಿ ಎಂದು ಶುಭ ಹಾರೈಸಿದರು. ಸತ್ಯಕೀರ್ತಿ ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿರವರು ಮಾತನಾಡಿ, ನಮ್ಮ ಸಂಘವನ್ನು ಶ್ರೀಗಳ ಹುಟ್ಟಿದ ಹಬ್ಬದ ದಿನದಂದೇ ಉದ್ಘಾಟನೆ ಮಾಡುತ್ತಿರುವುದು ನಮ್ಮ ಸುದೈವ. ಏಕೆಂದರೆ ಅವರಂತೆಯೇ ನಮ್ಮ ಸಂಘವೂ ಸಹ ಹತ್ತಾರು ಜನರಿಗೆ ಆಶ್ರಯ ಮತ್ತು ನಮ್ಮ ಸಂಘದಿಂದ ಹಲವಾರು ಕಲಾವಿದರು ಈ ನಾಡಿಗೆ ಕೊಡುಗೆ ನೀಡುವಂತಾಗಲಿ ಎಂದು ಶ್ರೀಗಳ ಶುಭ ಹಾರೈಸುವುದೇ ನಮ್ಮ ಸೌಭಾಗ್ಯ. ಅವರ ಆಶಯದಂತೆಯೇ ನಾವು ನಡೆಯುತ್ತೇವೆ. ಡಾಕ್ಟರ್ ಗುಬ್ಬಿ ವೀರಣ್ಣನವರು ತವರು ಜಿಲ್ಲೆ, ಅದರಲ್ಲಿಯೂ ಅವರ ನೆರಳಿನಲ್ಲಿಯೇ ನಾವು ನಮ್ಮ ಸಂಘವನ್ನ ಉದ್ಘಾಟನೆ ಮಾಡುತ್ತಿರುವುದು ನಮ್ಮ ಆಜನ್ಮ ಪುಣ್ಯವಾಗಿದ್ದು, ಸಕಲ ಕಲಾವೃಂದದವರ ಶುಭ ಆಶೀರ್ವಾದ, ಸಲಹೆ ಹಾಗೂ ಸಹಕಾರದೊಂದಿಗೆ ನಾವು ಮುನ್ನಡೆಯುತ್ತೇವೆ ಎಂದು ಹೇಳಿದರು. ಕೇಂದ್ರ ಸಂಗೀತ ಮತ್ತು ಸಾಹಿತ್ಯ ಅಕಾಡೆಮಿ ಪುರಸ್ಕೃತರು ಡಾಕ್ಟರ್ ಲಕ್ಷ್ಮಣ್ ದಾಸ್ ಅವರು ಮಾತನಾಡಿ, ತಾವುಗಳು ತಮ್ಮ ಸಂಘವನ್ನಷ್ಟೇ ಉದ್ಘಾಟನೆ ಮಾಡುತ್ತಿಲ್ಲ, ನೀವುಗಳು ಜಿಲ್ಲೆಯಲ್ಲಿನ ಎಲ್ಲ ರಂಗಭೂಮಿ ಕಲಾವಿದರುಗಳನ್ನು ಆಹ್ವಾನಿಸಿ, ಆಧರಿಸಿ, ಗೌರವಿಸಿ ಅವರುಗಳಿಂದ ಶುಭಾಶೀರ್ವಾದ ಪಡೆದು ತಮ್ಮ ಸಂಘವನ್ನು ಮುನ್ನಡೆಸಿಕೊಂಡು ಹೋಗಲು ಅನುವಾಗಿರುವುದು ತುಂಬಾ ಸಂತೋಷಕರ ಸಂಗತಿ. ಕಲೆಯು ತಮ್ಮಗಳಿಗೆ ಸದಾ ಲಭಿಸಿ ತಮ್ಮ ಕೈಯನ್ನು ಬಿಡದೆ ತಮ್ಮೊಟ್ಟಿಗೆ ಹತ್ತಾರು ಕಲಾವಿದರನ್ನು ಸೃಷ್ಟಿಸುವ ಕೆಲಸ ನಿಮ್ಮ ಸಂಘದಿಂದ ಆಗಲಿ ಎಂದು ಶುಭಾಶೀರ್ವಾದ ಮಾಡಿದರು. ಈ ಸಂದರ್ಭದಲ್ಲಿ ಸತ್ಯಕೀರ್ತಿ ಕಲಾ ಸಂಘದ ಸೋಮಶೇಖರ್, ಯೋಗೇಶ್ ಎಂಎಚ್, ಕೃಷ್ಣಪ್ಪ, ಲಕ್ಷ್ಮೀಕಾಂತ್, ಮುತ್ತುರಾಜ್ ಮತ್ತು ಕಾಳಿಂಗರಾವ್, ಶ್ರೀನಿವಾಸ್ ಬಾಬು, ಶಾಂತಕುಮಾರ್, ಮಂಜುನಾಥ್, ಮಾರುತಿ, ಎಚ್ ಎನ್ ನಂಜುಂಡಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹಾಗಾಗಿ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರು ಯಾವುದೇ ಕಾರಣಕ್ಕೂ ಎದ್ದೇಳಬಾರ್ದು. ನಮ್ಮ ಲಕ್ಷ್ಮಣ ದಾಸರು ಮುಂದಿನ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾರೆ, ಅದನ್ನ ಭಾಗವಹಿಸಿ ಅವರೆಲ್ಲ ನಮ್ಮ ಸ್ವಾಮೀಜಿಯವರ ಕೆಲಸನ ಫುಲ್ಫಿಲ್ ಮಾಡಿ ನಮ್ಮ ಲಕ್ಷ್ಮಣ ದಾಸರು ಹೊರಹೊಮ್ಮತಾರೆ. ಹಾಗಾಗಿ ದಯಮಾಡಿ ಯಾರೂ ಕೂಡ ವೇದಿಕೆಯಿಂದ ಎದ್ದೇಳಬಾರ್ದು ಅಂತ ಭಾವಿಸ್ತಾ ನಮ್ಮ ಗುರುಗಳಿಗೆ ನಮ್ಮ ಲಕ್ಷ್ಮಣ ದಾಸ್ ಕಡೆಯಿಂದ ಬಟ್ ನಮ್ಮ ಸಂಘ ಸಂಸ್ಥೆಯವರು ಈಗ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ, ನಾನು ಗೌರವ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೀನಿ.
ಕೇಳ್ಕೊಂತ ಇದ್ದೀನಿ. ಶ್ರೀ ಎಚ್ ಟಿ ರಂಗಸ್ವಾಮಯ್ಯ ಅವರು ಹಿರಿಯ ರಂಗಭೂಮಿ ಕಲಾವಿದರು ಹೆತ್ತೇನಹಳ್ಳಿ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಹಾಗೆ ನಾಗಭೂಷಣ್ ಅವರು ಹಿರಿಯ ರಂಗಭೂಮಿ ಕಲಾವಿದರು ಹುಚ್ಚನಾಳು, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಶ್ರೀ ವಸಂತ್ ಕುಮಾರ್ ಅವರು ಹಿರಿಯ ರಂಗಭೂಮಿ ಕಲಾವಿದರು.
ಸಂತು ಸಜ್ಜನಾಹ ನಿರ್ಭಯಾಹ. ಭಗವಂತನ ಪರಮದಿವ್ಯ ಸನ್ನಿಧಾನಕ್ಕೆ ತಲೆಬಾಗಿ ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ತುಮಕೂರು ಹಿರೇಮಠದ ಕರ್ತೃ ಸನ್ನಿಧಾನ ಮಲ್ಲಿಕಾರ್ಜುನ ಸ್ವಾಮಿಯ ಪಾವನ ಸಾನ್ನಿಧ್ಯಕ್ಕೆ ತಲೆಬಾಗಿ ತೆರೆ ಹಿಂದೆ ಇರತಕ್ಕಂತಹ ಸಾಧಕರನ್ನು ಗುರುತಿಸ್ತಾ ಇದ್ದಾರೆ, ತೆರೆ ಮುಂದೆ ಇರತಕ್ಕಂಥ ಸಾಧಕರನ್ನು ಗುರುತಿಸ್ತಾ ಇದ್ದಾರೆ, ಇವೆಲ್ಲ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣದಿಂದಾಗಿ ನಾವು ಕೊನೆಗೆ ಆಯಿತು ಬರ್ತೇವೆ ಅಂತ ಹೇಳಿದ್ದೀವಿ. ಪಾಪ ಅವರು ಬೆಳಗ್ಗಿನಿಂದ ತುಂಬ ಕಾಯ್ದಿದ್ದಾರೆ.
ಕೆಲಸ ಕಾರ್ಯ ಮಾಡಲಿಕ್ಕೆ ಈ ಈ ನಿಮ್ಮನ್ನೆಲ್ಲ ಕರೆಸಿ ಇಲ್ಲಿ ಗೌರವ ಕೊಟ್ಟು ಒಬ್ಬರಿಗೆ ಸನ್ಮಾನ ಮಾಡಲಿಕ್ಕೆ ಕಾರಣಕರ್ತರು ಯಾರಪ್ಪ ಅಂದ್ರೆ ನನ್ನ ಸಹಪಾಠಿಗಳಾಗಿ ನನ್ನ ಬೆನ್ನೆಲುಬಾಗಿ ನಿಂತಿರೋರು ನನ್ನ ಈ ಸಂಘದ ಪದಾಧಿಕಾರಿಗಳು. ಅವ್ರುಗಳು ನನಗೆ ಮಾಡ್ಬೇಕು ಅಂದ್ರೆ ಅವ್ರು ಏನು ಏನು ಯಾ ಪ್ರಶ್ನೆ ಮಾಡಲಿಲ್ಲ ನನಗೆ, ಹೌದಾ ಅಣ್ಣ ಒಂದು ಒಳ್ಳೆ ಕೆಲಸ ಮಾಡ್ತಿದ್ವಲ್ಲ ಮಾಡೋಣ ಬನ್ನಿ ಅಣ್ಣ, ಏನು ಎಲ್ಲಾ ತರ ಸಹಾಯ ನಮ್ದಿರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ಪದಾಧಿಕಾರಿಗಳು ಕೂಡ ನನ್ನನ್ನು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮ ಮಾಡೋಕ್ಕೆ, ಈ ಯಶಸ್ವಿ ಮಾಡಲಿಕ್ಕೆ ನನಗೆ ಬಹಳ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ನನ್ನ ಸದಸ್ಯರುಗಳಿಗೆ, ನನ್ನ ಸತ್ಯಕೀರ್ತಿ ಕಲಾ ಸಂಘದ ಎಲ್ಲ ಪದಾಧಿಕಾರಿಗಳು ನನ್ನ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ. ಇಟ್ಕೊಳ್ಳಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ. ಕೆಲವರಿಗೆ ಒಂದೊಂದ್ ತರ ನೋವಿದೆ, ಕೆಲವರಿಗೆ ಒಂದೊಂದ್ ತರ ನೋವಿದೆ, ಆ ಸಮಯಗಳಿಲ್ಲ. ಆ ಸಮಯಗಳನ್ನು ಒತ್ತು ಕೊಟ್ಟು ನಾನು ಏನೇ ಕೆಲಸ ಮಾಡ್ತಿದ್ರು ಅವರು ಬಂದು ಇಲ್ಲ ಮಾಡಿ.
ವರ್ಣಿಸ್ಲಿಕ್ಕೆ ಆಗೋದಿಲ್ಲ. ನಾವು ತುಮಕೂರಿಗೆ ಬಂದಾಗ ಬಹಳ ಜನ ಸ್ವಾಮಿಗಳು ಅಲ್ಲೇನಿದೆ ಅಲ್ಯಾಕೆ ಹೋದ್ರಿ, ಅಲ್ಲೇನು ಇಲ್ವೇ ಇಲ್ಲ ಅಲ್ಲ ಅಂತ. ಆದರೆ ಮುಂದೆ ನನಗೆ ತುಮಕೂರಿನ ಎಲ್ಲ ನೀವು ಒಪ್ಕೊಂಡಿದ್ದು ಒಪ್ಕೊಂಡಿದ್ದು ನೋಡಿ ಅವರಿಗೆ ಆಶ್ಚರ್ಯ ಆಯಿತು. ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳಿಗೆ ಎಷ್ಟು ಗೌರವ ಕೊಡ್ತಾರೆ ಅಷ್ಟೇ ಗೌರವವನ್ನು ಹಿರೇಮಠದ ಸ್ವಾಮಿಗಳಿಗೆ ತಾವು ಕೊಡ್ತಾ ಬಂದ್ರಿ.
ಜೊತೆ ಜೊತೆಯಲ್ಲಿ ಅವ್ರ ಮೇಲೆ ಪುಷ್ಪವೃಷ್ಟಿ ಮಾಡಿದ್ರಿ, ನಮ್ಮ ಮೇಲೆ ಪುಷ್ಪವೃಷ್ಟಿ ಮಾಡಿದ್ರಿ, ಜೊತೆ ಜೊತೆಯಲ್ಲಿ ಪಾದಪೂಜೆ ಮಾಡಿದ್ರಿ. ಅಷ್ಟೇ ಅಲ್ಲದೆ ಸ್ವಾಮಿಗಳು ಕೂಡ ಅವರೊಂದು ಸಭೆಯಲ್ಲಿ ಇದೇ ಗುಬ್ಬಿ ವೀರಣ್ಣನ ಕಲಾಕ್ಷೇತ್ರದಲ್ಲಿ ನಡೆದಂಥ ಒಂದು ಸಮಾರಂಭದಲ್ಲಿ ಹೇಳಿದರು, ಹಿರೇಮಠದ ಸ್ವಾಮಿಗಳು ಬಂದಮೇಲೆ ನನಗೆ ಅರ್ಧ ಭಾರ ಕಡಿಮೆ ಆಯಿತು ಅಂತ. ತುಂಬ ಮನಸ್ಸಿನಿಂದ ಆ ಮಾತನ್ನ ಬುದ್ಧಿಯವರು ಹೇಳಿದರು. ಸೊ ಆ ಹಿರಿಯರ ಆಶೀರ್ವಾದ, ಪರಮಪೂಜ್ಯರ ಆಶೀರ್ವಾದ, ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ ನಮ್ಮನ್ನು ಈ ಊರಿಗೆ ಕಟ್ಟಿ ಹಾಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನನಗೆ ಆಶ್ಚರ್ಯ ಅನ್ನಿಸ್ತದೆ, ಬೆಳಗಿಂದ ಜನ ನಿರಂತರವಾಗಿ ಹರಿದು ಬರ್ತಾ ಇದ್ದಾರೆ. ನಾನೇನು ಕೊಟ್ಟಿದ್ದೇನೆ ಇವರಿಗೆ? ನೀವೆಲ್ಲ ಕಲಾವಿದರು, ರಂಗಭೂಮಿ ಕಲಾವಿದರು ಇಷ್ಟೊಂದು ಪ್ರೀತಿಸ್ತೀರಾ, ನಾನು ಏನು ನಿಮಗೆ ಕೊಟ್ಟಿದ್ದೇನೆ? ಆದ್ರೂ ಕೂಡ ನನಗೆ ಇಷ್ಟು ಭಾವಿಸ್ತಿದ್ದೀರಾ, ಇಷ್ಟು ತಲೆ ಮೇಲೆ ಇಟ್ಕೊಂಡು ಕೂತ್ಕೊಂಡಿದ್ದೀರಾ ಅಂತಂದ್ರೆ ಅದು ಭಗವಂತನ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ಆ ನಿಟ್ಟಿನಲ್ಲಿ ನನ್ನ ಮೇಲೆ ಇರ್ತಕ್ಕಂತಹ ಪ್ರೀತಿ, ಈ ಅಭಿಮಾನ, ಇದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಇದನ್ನೇ ಅಮೌಲ್ಯ ಅಂತ ಹೇಳೋದು. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಸಂದರ್ಭದಲ್ಲೂ ಕೂಡ ನಾವು ಅಷ್ಟೆಲ್ಲ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದ್ರು ಮಠದಲ್ಲಿ ತಮ್ಮೆಲ್ಲರ ಪ್ರೀತಿಯ ಆಗ್ರಹ, ನಾವು ಬರಲಿಲ್ಲ ಮೊದಲು ಮೊದಲು ಕೃಷ್ಣಮೂರ್ತಿಯವರು ಬಂದೇ ಬಿಟ್ಟರು.